ಎಲ್ಲರಿಗೆ ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಎರಡು ದಿವಸ ಹಿಂದೆ ಸಂಡೇ ಈವ್ನಿಂಗ್ ಒಂಬತ್ತನೇ ತಾರೀಕು ಕೊಣಾಜೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಜಾಗ ಬರ್ತದೆ ಬೋಳ್ಯಾರ್. ಆ ಜಾಗದಲ್ಲಿ ಒಂದು ಬಾರ್ ಹತ್ತಿರ ಇಬ್ಬರು ಹಿಂದೂ ಹುಡುಗರ ಮೇಲೆ ಕೆಲವರು ಸೇರಿ ಚೂರಿಯಿಂದ ಹಲ್ಲೆ ಮಾಡಿದರು. ಆದ ನಂತರ ಆ ಸಂಬಂಧಪಟ್ಟ ಅಲ್ಲಿ ಸ್ವಲ್ಪ ಕಮೋಷನ್ ಆಯಿತು. ಇಮಿಡಿಯೇಟ್ಲಿ ಪೊಲೀಸ್ ಸ್ಥಳೀಯ ಪೊಲೀಸ್ಗೆ ಮಾಹಿತಿ ಬಂತು. ನಂತರ ನಾವೆಲ್ಲ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸ್ಥಳದ ಪರಿಶೀಲನೆ ಮಾಡಿದ್ದೀವಿ. ಆದ ನಂತರ ಈ ಸಂಬಂಧಪಟ್ಟ ಕೊಣಾಜೆ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು under section three nought seven I P C crime ದಾಖಲು ಮಾಡಿದ್ದೀವಿ. sec F I R number eighty bar two thousand twenty four. ಆ ಕೇಸಲ್ಲಿ ಬ್ಯಾಕ್ಗ್ರೌಂಡ್ is Sunday ಸಾಯಂಕಾಲ ಆ ದಿವಸ ಮಾನ್ಯ ಪ್ರಧಾನಮಂತ್ರಿಯವ್ರದ್ದು ಅನ್ನೋ ಸ್ವೇರಿಂಗ್ ಸೆರೆಮನಿ ಇತ್ತು. ಆ ಸಂದರ್ಭದಲ್ಲಿ ಬಿ ಜೆ ಪಿ ಸ್ಥಳೀಯವರು ಆ ಸಾಕಷ್ಟು ಕಡೆ ವಿಜಯ ಪ್ರೊಸೆಷನ್ ಅವರು ಆರ್ಗನೈಸ್ ಮಾಡಿದರು. ಅದೇ ರೀತಿ ಬೊಲ್ಯಾರಲ್ಲಿ ಕೂಡ ಒಂದು ಸ್ಮಾಲ್ ಸ್ಕೇಲ್ದು ಪ್ರೊಸೆಷನ್ ನಡೀತಾ ಇತ್ತು. ಆ ಪ್ರೊಸೆಷನ್ನಲ್ಲಿ ಸುಮಾರು ಮೂವತ್ತ್ನಾಲ್ಕು ಜನ ಇದ್ದರು. ಸೊ ಅವರು ಡಿ ಜೆ ಮುಖಾಂತರ ಬೊಳ್ಯಾರ್ ರೂಟಲ್ಲಿ ಒಂದು ಮೆರವಣಿಗೆ ಮಾಡ್ತಾಯಿದ್ರು. ಸೊ ಮೆರವಣಿಗೆ ಮಾಡುವಾಗ ಒಂದು ಎರಡು ಕಡೆ ಅವರು ಪ್ರಚೋದನಕಾರಿಯನ್ನು ಸ್ಲೋಗನ್ ಕೂಗಿದ್ದಾರೆ. ಆದ ನಂತರ ಸುಮಾರು ಎಂಟು ಮುಕ್ಕಾಲಿಗೆ ಪ್ರೊಸೆಷನ್ ಮುಕ್ತಾಯ ಆಯಿತು ಪಡೀಲ್ ಜಂಕ್ಷನ್ ಹತ್ರ. ನಂತರ ಒಂದು ಬೈಕ್ ಮೇಲೆ ಮೂರು ಜನ ಹುಡುಗರು ಅನ್ನ ಮತ್ತೆ ಬೋಳಿಯಾರ್ ಮಸೀದಿಗೆ ಕ್ರಾಸ್ ಮಾಡಿ ಅಲ್ಲಿ ಮತ್ತೆ ಅನ್ನ ಕೆಲವು ಸ್ಲೋಗನ್ ಕೂಗಿ ಮುಂದೆ ಹೋಗಿದರು. ಅವ್ರಿಗೆ ಆವಾಗ ಕೆಲವು ಮುಸ್ಲಿಂ ಹುಡುಗರು ಚೇಸ್ ಮಾಡಿ ಒಂದು ಅಲ್ಲಿ ಹತ್ತಿರ ಒಂದು ಒಂದು ಕಿಲೋಮೀಟರ್ ದೂರ ಒಂದು ಸಮಾಧಾನ ಬಾರ್ ಇದೆ, ಅಲ್ಲಿ ಹೋಗಿ ಅವ್ರ ಜೊತೆಗೆ ಮೊದಲೇ ಅವರು ವಾದವಿವಾದ ಮಾಡ್ತಾರೆ. ವಾದವಿವಾದ ಹೆಚ್ಚು ಆದ ನಂತರ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಮುಸ್ಲಿಂ ಹುಡುಗರು ಸೇರಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆ ಸಮಯದಲ್ಲಿ ಒಬ್ಬರಿಬ್ಬರು ಅವ್ರ ಮೇಲೆ ಚೂರಿಯಿಂದ ಹಲ್ಲೆ ಮಾಡ್ತಾರೆ, ಮರಣಾಂತಿಕ ಹಲ್ಲೆ. ಒಬ್ಬನಿಗೆ ಹೊಟ್ಟೆ ಮೇಲೆ ಚೂರಿಯಿಂದ ಚುಚ್ತಾರೆ, ಒಬ್ಬನಿಗೆ ಬೆನ್ನು ಮೇಲೆ ಚುಚ್ಚಿದ್ದಾರೆ. ಸೊ ನಂತರ ಅವ್ರಿಗೆ ಇಮಿಡಿಯೇಟ್ಲಿ ಕೆ ಎಸ್ ಎ ಹೆಗಡೆ ಹಾಸ್ಪಿಟಲ್ಗೆ ನಾವು ಅಡ್ಮಿಟ್ ಮಾಡಿದ್ದೀವಿ. ಅಂತ ನಂತರ ಅವ್ರದ್ದು ರಾತ್ರಿ ಟ್ರೀಟ್ಮೆಂಟ್ ಆಯಿತು. Both are out of danger. ಈ ಸಂದರ್ಭದಲ್ಲಿ ಕೇಸ್ ಆದ ನಂತರ ನಾವು ಆರೋಪಿಗಳಿಗೆ ಅಲ್ಲಿ ಇರೋದು ಸಿ ಸಿ ಟಿ ವಿ ಮುಖಾಂತರ ಐಡೆಂಟಿಫೈ ಮಾಡಿದ್ದೀವಿ. ಸ್ಥಳೀಯವ್ರದ್ದು ನಾವು ಸಹಾಯ ತಗೊಂಡಿದ್ದೀವಿ. ಆದ ನಂತರ ಸುಮಾರು ಇಪ್ಪತ್ತು ಜನಕ್ಕೆ ನಾವು C C T V footage ಆಧಾರ ಮೇಲೆ ಐಡೆಂಟಿಫೈ ಮಾಡಿ ಅವ್ರದ್ದು ಅರೆಸ್ಟ್ದು ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾ ಮಾಡಿದ್ದೀವಿ. ಇಲ್ಲಿವರೆಗೆ ಸುಮಾರು ಆರು ಜನ ಈಗ ಅರೆಸ್ಟ್ ಆಗಿದ್ದಾರೆ. ಮುಂದಿನವರಿಗೆ ಕೂಡ ನಾವು ದಸ್ತಗಿರಿದು ಪ್ರೊಸೆಸ್ ಈಗ ಕಂಟಿನ್ಯೂ ಮಾಡಿದ್ದೀವಿ. ನಮ್ಮದು ಮೂರು ತಂಡ ಈ ಕೆಲಸದಲ್ಲಿ ಸುಮಾರು ಎರಡು ದಿವಸದಿಂದ ಕೆಲಸ ಮಾಡ್ತಾಯಿದ್ದಾರೆ ಸತತವಾಗಿ, ಮತ್ತು ಅವ್ರದ್ದು ವೇರ್ ಅಬೌಟ್ಸನ್ನು ನಾವು ಈಗ ಪತ್ತೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ಕೇಸ್ದು ತನಿಖೆ ಮಾಡುವಾಗ ಮಸ್ ಬೋಳ್ಯಾರ್ ಮಸೀದಿಯವರು ಅನ್ನ ಬಂದು ನಮ್ಮ ಹತ್ರ ದೂರು ಕೊಟ್ಟರು that when we were investigating this previous case, ಈ three nought seven case investigation ಮಾಡುವಾಗ ನಾವು ಈ ಇಷ್ಟೊಂದು ಗಲಾಟೆ ಯಾಕೆ ಆಯಿತು ಮತ್ತು ಏನು ಕಾರಣ ಆಯಿತು, ಆವಾಗ ಅವರು ನಮಗೆ ಬಂದು ಕ ದೂರು ಕೊಟ್ಟಿದ್ದಾರೆ. ಅಲ್ಲಿ ಮಸೀದಿಯವರು ಒಬ್ಬ ಅಬ್ದುಲ್ಲಾ ಅಂತ. ಸೊ ಆ ದಿವಸ ಒಂದು ಆಟೋನ ಪಾರ್ಕಿಂಗ್ ಜಾಗದಲ್ಲಿ ಈ ಮೆರವಣಿಗೆ ಮಾಡುವಾಗ ಈ ಕೆಲವು ಹುಡುಗರು ತುಂಬ ಒಂದು ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಬೇಸಿಕ್ಲಿ ಅದು ಕನ್ನಡದಲ್ಲಿ ಇತ್ತು. ಆ ಈ ವೇದಿಕೆ ಮುಖಾಂತರ ನನಗೆ ಅದು ಹೇಳಲಿಕ್ಕೆ ಆಗೋದಿಲ್ಲ, because it was too hurtful. ಆದರೆ ಇಂಗ್ಲೀಷಲ್ಲಿ essential meaning was that you are all part of Pakistanis and the arrival of Modi has scared you ಅಂತ ಇತ್ತು. ಸೊ ಅದು ಕೂಡಲೇ ಎಲ್ಲ ವಾಟ್ಸಪ್ ಗ್ರೂಪ್ ಮುಖಾಂತರ ಸರ್ಕ್ಯುಲೇಟ್ ಆಯಿತು. ಈ ರೀತಿ ಮೆರವಣಿಗೆ ಮುಖಾಂತರ ಅವರು ನಮಗೆ ಈ ರೀತಿ ಬೈತಾ ಇದ್ದಾರೆ ಆ್ಯಂಡ್ ನಮ್ಮ ಮೇಲೆ ಕೂಗ್ತಾ ಇದ್ದಾರೆ. So once the procession reach near ನಮ್ಮ ಮಸೀದಿ, ಬೋಳಿಯಾರ್ ಮಸೀದಿ ಹತ್ರ ಬಂದಾಗ ಅವರು ಡಿ ಜೆ ಮುಖಾಂತರ ಇನ್ನೂ ಅನ್ನ ಸ್ವಲ್ಪ ಜೋರಾಗಿ ಡಾನ್ಸ್ ಮಾಡೋದು ಮತ್ತು ಅನ್ನ ಕೂಗೋದು ಸ್ಟಾರ್ಟ್ ಮಾಡಿದ್ದಾರೆ. So that was the basic background which agitated. ಆದ ನಂತರ ಈ ಮೂರು ಜನ ಹುಡುಗರು ಮತ್ತೆ ಹೋಗಿ ಅಲ್ಲಿ ಮತ್ತೆ ಕೂಗಿ ನನ್ನ ಮುಂದೆ ಹೋಗಿದ್ದಾರೆ. ಆವಾಗ ಈ ಮುಸ್ಲಿಮ್ಸ್ ಹುಡುಗರು ಅವ್ರಿಗೆ ಸೇರಿ ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಕೂಡ ನಾವು ಒಂದು section one fifty three I P C ಪ್ರಕಾರ ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಅದರಲ್ಲಿ ನಾಲ್ಕು ಜನ ಮೇಲೆ ನಾವು ಕಂಪ್ಲೇಂಟ್ ತಗೊಂಡಿದ್ದೀವಿ. ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದೀವಿ. ಸೊ ಮಸೀದಿ ಹತ್ತಿರ ಇರೋದು C C T V footage ಕೂಡ ನಾವು ಕಲೆಕ್ಟ್ ಮಾಡಿದ್ದೀವಿ ಮತ್ತು ಯಾರ್ಯಾರು ಏನು ಮಾಡಿದ್ದಾರೆ ಅದರದ್ದು ಕೂಡ ತನಿಖೆ ಮಾಡ್ತಾಯಿದ್ದೀವಿ.
ಜನ ಅರೆಸ್ಟ್ ಆದ್ರು ಸರ್.
ಆರು ಜನ ಅರೆಸ್ಟ್ ಆಗಿದ್ದಾರೆ. ಇನ್ನೂ ನಾ ಬೇರೆಯವರು ಈಗ ನಾವು ಅರೆಸ್ಟ್ ಪ್ರೊಸೀಜರ್ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಎಲ್ಲರೂ ಅರೆಸ್ಟ್ ಆಗ್ತಾರೆ.
ಅಂದ್ರೆ ಒಂದು ಮಾತಿದೆ, ಇದು ಯಾರು ಅರೆಸ್ಟ್ ಆಗಲಿಲ್ಲ, ಅವ್ರ ಮನೆಯವರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬರ್ತಾ ಇದ್ದಾರೆ ಅಂತ ಮಾತು.
ನೋ ನೋ ಈ ರೀತಿ ಏನ ಇದು ಸುಳ್ಳು ಸುದ್ದಿ ಇದೆ. ನಾವು ನೋಟಿಸ್ ಮಾಡಿ ಅವರಿಗೆ, because they have absconded, ಅವ್ರದ್ದು ವೇರ್ ಅಬೌಟ್ಸ್ ಕೇಳಲಿಕ್ಕೆ ಮತ್ತು ಕೆಲವು ಮಾಹಿತಿ ಕಲೆಕ್ಟ್ ಮಾಡಲಿಕ್ಕೆ ನೋಟಿಸ್ ಮಾಡಿ ಕರಿತಾ ಇದ್ದೀವಿ. ಆ್ಯಂಡ್ ಆಫ್ಟರ್ ನಮ್ಮದು ರುಟೀನ್ ಇನ್ವೆಸ್ಟಿಗೇಷನ್ ಎಲ್ಲರಿಗೆ ನಾ ಬಿಟ್ಟಿದ್ದೀವಿ ಅಂತ ಯಾರು ನಾ ಒಬ್ರೊಬ್ರಿಗೆ ಈ ರೀತಿ ಕರೆದಿದ್ದೀವಿ. Where we don't have any information, ಬೇರೆ ಯಾವುದು ಎಲ್ಲ ಸುಳ್ಳು ಸುದ್ದಿ ಇದೆ.
ನೀವು ಹೇಳಿದ್ರೆ ಅಬ್ದುಲ್ಲಾ ಅಂತ ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ.
ಹ್ಞೂ
ಸೊ ಅವ್ರ ಕಂಪ್ಲೇಂಟ್ ಇದರಲ್ಲಿ ಯಾರನ್ನು ಅರೆಸ್ಟ್ ಮಾಡಿದ್ದೀರಾ ಆ ಕಡೆ?
ಅವರು ನಾ ಈಗ ಟ್ರೀಟ್ಮೆಂಟಲ್ಲಿದ್ದಾರೆ. So once this process is over, ಅವ್ರ ಮೇಲೆ ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಪ್ರೊಸೆಸ್ ಕಂಪ್ಲೀಟ್ ಮಾಡ್ತೀವಿ.
ಸರ್, ಈಗ ಈ ಘರ್ಷಣೆ ಆಗೋದು ಸರಿ, ಅವ್ರೀಗ ಸ್ಟ್ಯಾಬ್ ಮಾಡಿದ್ದಾರೆ ಅಂದ್ರೆ ಚಾಕು ಇಟ್ಕೊಂಡೇ ತಿರುಗ್ತಾರೆ ಹೇಗೆ ಸರ್?
ಹಾಂ
ಈಗ ಅಲ್ಲಿ ಘರ್ಷಣೆ ಆಗಿದ್ದು ಸರಿ, ಆದರೆ ಇವರು ಸ್ಟ್ಯಾಬ್ ಮಾಡ್ತಾರೆ ಅಂತಾದ್ರೆ ಸ್ಟ್ಯಾಬಿಂಗ್ ಅಥವಾ ಚಾಕು ಇಟ್ಕೊಂಡೇ ತಿರುಗ್ತಾರೆ ಹೇಗೆ ಸರ್?
ಹಾಂ ಹಾಂ
ಅಲ್ಲಿ ಪ್ರೇಯರ್ ಆಗ್ತಾ ಇತ್ತಲ್ಲ.
ನನಗೆ ಕಾಣ್ತಾ ಇಲ್ಲ. Can you repeat the question? ಹಾಂ, ಎಸ್.
ಅಂದ್ರೆ ಚಾಕು ಹಿಡ್ಕೊಂಡೆ ಅವರು ತಿರುಗ್ತಿದ್ದಾರ ಅಂತ ಹೇಳಿ.
ಒಬ್ಬ ಅದರಲ್ಲಿ ರೌಡಿ ಶೀಟರ್ ಇದ್ದರು. Actually he was an old rowdy sheeter. He was there near ಮಸೀದಿ ಆ್ಯಂಡ್ ಆ ಚಾಕು ನಾವು ಸೀಸ್ ಮಾಡಿದ್ದೀವಿ. And as per the information, yes, he was having an pocket knife in his pocket at that time.
ಈಗ ಹಿಂದೂ ಮುಸ್ಲಿಂ
ಏನಂತ ಪ್ರಚೋದನಕಾರಿ ಘೋಷಣೆ ಕೂಗಿದ್ರು?
See, that Kannada statement uh, I can give off, uh, not on the uh, this video, but I can give you that statement which was uh, narrated by them, uh, but not through this uh, dais.
ಯಾರು ರೌಡಿ ಶೀಟರ್ ಅರೆಸ್ಟ್ ಮಾಡಿದ್ರಲ್ಲಿ ಒಬ್ಬ ಇದ್ದಾರೆ,
ಇಲ್ಲ, ಅವನು ಅಬ್ಸ್ಕೊಂಡಿದ್ದಾನೆ, ಮೇನ್ ಅಕ್ಯೂಸ್ ಅವನೇ.
ಅವ ಮೇನ್. ಮತ್ತೆ ಇಪ್ಪತ್ತು ಜನ ಇದ್ದಾರಲ್ಲ ಸರ್, ಅದು ಒಟ್ಟು ನೀವು ಎರಡು ಸೈಡಿನ ಹೇಳ್ತಾ ಇದ್ದೀರಾ ಅಥವಾ?
ಹ್ಞೂ ಇಲ್ಲ, ಒಂದೇ ಸೈಡಿಂದ.
ಸರ್, ಇವಾಗ ದಕ್ಷಿಣ ಕನ್ನಡದಲ್ಲಿ ಒಂದು ಮೂರು incident.
See, the anti-communal wing did a good job. Uh, if you see uh, this year election, uh, we were the highest in terms of uh, booking the rowdies under one zero seven and one zero eight. Uh, and uh, some ಸುಮಾರು ಒಂದು ಸಾವಿರ ಮೂರು ಜನ ಮೂರ್ನೂರು ಜನರ ಮೇಲೆ ನಾವು ಅನ್ನ ಇದು ಪ್ರಿವೆಂಟಿವ್ ಕ್ರಮ ಜರುಗಿಸಿದ್ದೀವಿ. ಸುಮಾರು ಒಂದು ಇಪ್ಪತ್ತೈದು ಜನ ನಾವು ಗಡಿಪಾರು ಮಾಡಿದ್ದೀವಿ. ಎಂಟು ಜನ ಮೇಲೆ ನಾವು ಗುಂಡಾ ಆ್ಯಕ್ಟ್ ಹಾಕಿದ್ದೀವಿ. And if in terms of percentage, in fact Mangaluru city was like one third of the entire state work was done by us. Externment ಆಗಲಿ, ಗುಂಡಾ ಆ್ಯಕ್ಟ್ ಆಗಲಿ, ಮೂವತ್ತೈದು ಶೇಕಡ ನಾವು ಮಾಡಿದ್ದೀವಿ. So that was basically the work of an communal wing who collected all the data and kept an eye. And ಇವ್ರಿಗೆ ಈ ಮ್ಯಾಜಿಸ್ಟ್ರಿಯಲ್ ವರ್ಕಲ್ಲಿ ಸಾಕಷ್ಟು ಕೆಲಸಗಳು ಇರ್ತದೆ. ಅವ್ರಿಗೆ ಬೌಂಡ್ ಓವರ್ ಮಾಡೋದು, ಅವ್ರಿಗೆ ಹಾಜರುಪಡಿಸೋದು, ನೋಟಿಸ್ ಜಾರಿ ಮಾಡೋದು. So that work they have done actually very good.
ಈಗ ಶಾಂತಿ ಸಭೆಗಳು ನಡೀತಾ ಇಲ್ಲ, ಆಗ ಕೆಲವು ಮುಖಂಡರನ್ನು ಮಾತ್ರ ಕರೆದು ನಡೀತಾ ಇದೆ, ಅದು ಪರಿಣಾಮಕಾರಿ ಆಗುದಿಲ್ಲ ಅನ್ನುವಂತ ಮಾಹಿತಿ ಇದು ಆರೋಪ ಬಂದಿದೆ.
ಇಲ್ಲ, ನಾವು ನಾ ಖಂಡಿತ we are requesting everyone. ಕೆಲವ್ರಿಗೆ ನಾವೇ ಫೋನ್ ಮಾಡಿ ಕರಿತಾ ಇದ್ದೀವಿ. ಯಾಕೆಂದರೆ ಈ ಮಧ್ಯದಲ್ಲಿ ನಾ ಲಾಸ್ಟ್ ಫಿಫ್ಟೀನ್ ಡೇಸಲ್ಲಿ ಒಂದು ಎರಡು ಇನ್ಸಿಡೆಂಟಿಂದ ಸ್ವಲ್ಪ ಟ್ರಸ್ಟ್ ಡೆಫಿಸಿಟ್ ಆಗಿರ್ಬೋದು. ಅದಕ್ಕಾಗಿ ನಾವು ಪದೇ ಪದೇ ಎಲ್ಲರಿಗೆ ಫೋನ್ ಮಾಡಿ will bring them on the track and ಆದಷ್ಟು ಬೇಗ ಎಲ್ಲರಿಗೆ ನೆಕ್ಸ್ಟ್ ಟೂ ತ್ರೀ ಡೇಸಲ್ಲಿ ಕರೆದು will try to bring same peace again.
ಸರಿ, ಈ ವಿಜಯೋತ್ಸವ ಮಾಡುವಾಗ ಪರ್ಮಿಷನ್ ತಗೊಂಡಿರ್ತಾರಲ್ಲ, ಹಾಗಿರುವಾಗ ಅವರಿಗೆ ಪ್ರೊಟೆಕ್ಷನ್ ಅಂದ್ರೆ ಈಗ ಅವ್ರು ಎಲ್ಲಿ ಹೋಗ್ತಾರೆ ಹಾಗೆ.
Yes, ನಮ್ಮವರು ಇರ್ತಾರೆ. And in fact they tried to stop because ಆ ದಿವಸ ಭಾರತ್ ಪಾಕಿಸ್ತಾನ್ ಮ್ಯಾಚ್ ಇತ್ತು, ಜೊತೆಗೆ ನಾ swearing in ceremony same time ಇತ್ತು. ಅದಕ್ಕಾಗಿ ಎಲ್ಲ ಕಡೆ ನಾವು ಬಂದೋಬಸ್ತ್ ಮಾಡಿದ್ದೀವಿ. ಆ ಮೆರವಣಿಗೆಗಳ ಜೊತೆಗೆ ನಮ್ಮವರು ಇಬ್ಬರು ಇದ್ದರು and they tried their best. In fact Padil ಆದ ನಂತರ ಎಲ್ಲರಿಗೆ ಅವರೇ ಡಿಸ್ಪರ್ಸ್ ಮಾಡಿದ್ದಾರೆ. ಮತ್ತೊಮ್ಮೆ ಸರಿ ಆ್ಯಕ್ಚುಲಿ ಆ ಸೇಮ್ ಮೆರವಣಿಗೆ wanted to go on the same route, but the two constable stop them from going towards again on the same route. ಅವ್ರಿಗೆ ಪಡೀಲ್ ಕಡೆ ಅವರು ಡಿಸ್ಪರ್ಸ್ ಮಾಡಿದ್ದಾರೆ. ಬಟ್ ಆದರೆ ಒನ್ ಬೈಕ್ ಮೇಲೆ ಮೂರು ಜನ ಹೋಗಿ ಕೂಗಿದ್ದಾರೆ.
ಸರ್, ಇದು ಮೆರವಣಿಗೆ ಹೋಗುವಾಗ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತದ, ಆ ಟೈಮ್ ಮೀರಿ ಕೂಡ ಮೆರವಣಿಗೆ ಮೆರವಣಿಗೆ ಮಾಡೋದು ಘೋಷಣೆ ಕಂಟಿನ್ಯೂ ಆಗ್ತಿತ್ತು ಅಂತ. ಅಂದ್ರೆ ಎಂಟು ಗಂಟೆಗೆ ಟೈಮ್ ತಗೊಂಡಿದ್ದಾರೆ, ಅದು ಒಂಬತ್ತು ಹತ್ತು ಗಂಟೆವರೆಗೆ ಕಂಟಿನ್ಯೂ ಆಗಿತ್ತು.
ಸೊ ಅದು ನಮ್ಮ ಗಮನಕ್ಕೆ ಬಂದಿದೆ and in fact all these things will come in the investigation.
Sir, ಆರನೇ ಬಂಧಿತ ವ್ಯಕ್ತಿ ಹೆಸರೇನು?
ಹ್ಞೂ ಹ್ಞೂ ಅಬುಬಾಕರ್.
ನಿನ್ನೆ ಐದು ಜನರ ಹೆಸರು ಹಾಕಿದೆ, ಆರು ಜನ ಅರೆಸ್ಟ್ ಆಗಿದೆ. ಅಬುಬಕರ್.
ಅದೇ ಹರೇಕಳ ಜಂಕ್ಷನ್ನಲ್ಲಿ ಪೊಲೀಸರೊಂದಿಗೆ ಮೆರವಣಿಗೆ ಇದ್ದವನು ನೇರವಾಗಿ ವಾಗ್ವಾದ ಮಾಡಿದ್ದು, ಪೊಲೀಸ್ ಬೆದರಿಕೆ ಹಾಕಿದ್ದು ಅಂತ ಬರ್ತಾ ಇದೆ. ಪೊಲೀಸರೊಟ್ಟಿಗೆ ಹರೇಕಳ ಜಂಕ್ಷನ್ನಲ್ಲಿ ಪೊಲೀಸರೊಟ್ಟಿಗೆ ಅವನು ನೇರವಾಗಿ ಇದು ಮಾಡ್ತಾ ಇರೋದು, ವಾಗ್ವಾದ ವಾಗ್ವಾದ ಮಾಡ್ತಾ ಇರೋದು.
ಹಾ.
ಅಲ್ಲ, ಈ ರೀತಿ ಇದ್ದರೆ ಡೆಫಿನೆಟ್ಲಿ ನಾ we all take action. ಅದಕ್ಕಾಗಿ ಒನ್ ಜೀರೋ ಸೆವೆನ್ ಬುಕ್ ಮಾಡ್ತೀವಿ, ಬೇರೆ ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತೀವಿ. ಬಟ್ ಪ್ರತಿಯೊಂದು ಆ, ವೇದಿಕೆ ಮುಖಾಂತರ ಹೇಳಿಕ್ಕಾಗೋದಿಲ್ಲ. ಸೊ ಕೆಲವ್ರಿಗೆ ನೋಟಿಸ್ ಜಾರಿ ಮಾಡ್ತೀವಿ, ಕೆಲವ್ರಿಗೆ ನಾವು ಬಾಂಡ್ ಓವರ್ ಮಾಡ್ತೀವಿ, and everything doesn't come under I P C. So ಈ ರೀತಿ ಕೆಲವು ವಾದ ವಿವಾದ ಮಾಡ್ತಾರೆ, ಅವ್ರಿಗೆ ನಾವು ನೋಟಿಸ್ ಜಾರಿ ಮಾಡಿ ಒನ್ ಜೀರೋ ಸೆವೆನ್ ಮಾಡ್ತೀವಿ, ಒನ್ ಜೀರೋ ಏಯ್ಟ್ ಮಾಡ್ತೀವಿ, ಒನ್ ಒನ್ ಟೆನ್ ಮಾಡ್ತೀವಿ, depending upon the severity.
Sir, ಈಗ ರೌಡಿ ಶೀಟರ್ ಈಗ ಇದ್ದವನು ಚೂರಿ ಇಟ್ಕೊಂಡವನ ಅರ್ಥ ಇಲ್ಲ. ಅಂದ್ರೆ ಈ ಹಳೆ ಕಮ್ಯುನಲ್ ಕೇಸ್.